ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂಥ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ.
ಬಹಳಷ್ಟು ಜನ ನಾನು ಕೇಳ್ತಾ ಇರ್ತೀನಿ, ಗುರುವಾರ ನಾನು ಉಪವಾಸ ಮಾಡ್ತೀನಿ, ರಾಯರ ವಾರ ಅಲ್ವಾ, ಹಾಗಾಗಿ ನಾನು ಉಪವಾಸ ಮಾಡ್ತೀನಿ ಅಂತ ಹೇಳ್ತಾರೆ. ಒಂದು ನೆನಪಿಟ್ಕೊಳ್ಳಿ, ರಾಘವೇಂದ್ರ ಸ್ವಾಮಿಗಳು ಯಾವತ್ತೂ ಗುರುವಾರ ಉಪವಾಸ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಉಪವಾಸ ಮಾಡೋದು ಏಕಾದಶಿಯ ದಿವಸ ಮಾತ್ರ. ಏಕಾದಶಿಯ ದಿವಸ ಮಾತ್ರ ಉಪವಾಸ ಮಾಡಿ, ಬೇರೆ ದಿವಸಗಳಲ್ಲಿ ಯಾವುದೇ ಉಪವಾಸ ಬೇಕಿಲ್ಲ. ಅಂದರೆ ಗುರುವಾರ ನೀವು ಮಾಡುವಂಥ ಉಪವಾಸ ಅದು ರಾಯರಿಗೆ ಖಂಡಿತವಾಗಲೂ ತಲುಪೋದಿಲ್ಲ. ಗುರುವಾರದ ಉಪವಾಸವನ್ನು ದಯವಿಟ್ಟು ಯಾರು ಮಾಡಬೇಡಿ. ಗುರುವಾರ ರಾಯರಿಗೆ ಇಷ್ಟವಾದಂಥ ನೈವೇದ್ಯ ಪದಾರ್ಥಗಳನ್ನು ಅದರಲ್ಲಿ ನೆನಪಿಟ್ಕೋಬೇಕು ನೀವು. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸದೆ ನೀವು ಆಹಾರ ತಯಾರು ಮಾಡಿ. ಹಾಗೆಯೇ ಸಾಧ್ಯವಾದಷ್ಟು ಈ ಕ್ಯಾರೆಟು, ಬೀಟ್ರೂಟು ಈ ಥರದ ಪದಾರ್ಥಗಳನ್ನು ಬಳಸಬೇಡಿ, ಬೇರೆ ತರಕಾರಿಗಳನ್ನು ಬಳಸ್ಬೋದು. ಯಾಕೆ ಅಂತಂದರೆ ರಾಯರ ನೈವೇದ್ಯಕ್ಕೆ ಈ ತರಕಾರಿಗಳನ್ನು ಬಳಸೋದಿಲ್ಲ. ರಾಯರ ಫೋಟೋ ಇಟ್ಕೊಳ್ಳಿ, ಅಥವಾ ರಾಯರ ವಿಗ್ರಹ ಇದ್ದರೆ ರಾಯರ ವಿಗ್ರಹ ಇಟ್ಕೊಳ್ಳಿ. ದೀಪ ಹಚ್ಚಿ, ರಂಗೋಲಿ ಹಾಕಿ, ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಇಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಆ ತಟ್ಟೆಗೆ ಅದನ್ನು ಹಾಕಿದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿರಬಹುದಾದಂಥ ಪಾಪ ಕರ್ಮಗಳೆಲ್ಲ ರಾಯರಿಗೆ ಅದನ್ನು ನಾವು ಈ ಧಾನ್ಯದ ಮೂಲಕ ಸಮರ್ಪಣೆ ಮಾಡಿದಾಗ ರಾಯರು ಆ ಪಾಪಕರ್ಮಗಳನ್ನೆಲ್ಲ ನೀರಿನಂತೆ ಕರಗಿಸಿ ನಮ್ಮ ಕಷ್ಟಗಳನ್ನೆಲ್ಲ ಖಂಡಿತವಾಗ್ಲೂ ದೂರ ಮಾಡ್ತಾರೆ. ಖಂಡಿತವಾಗ್ಲೂ ಎಲ್ಲ ರಾಯರ ಭಕ್ತರು ಈ ವ್ರತವನ್ನು ಮಾಡಿ.